ಏನು ಬೆಳಗ್ಗಿಂದ ಎಲ್ಲಿ ನೋಡಿದ್ರು ಬರೀ ಕಾಂತಾರ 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 ಕಾಂತಾರ. ಹಂಗೆ ಲೆಕ್ಕ ನೋಡಿದ್ರೆ ನಾನೇ ನಾಲ್ಕು ಸಲ ಸತ್ತೋಗ್ಬಿಡ್ಬೇಕಾಗಿತ್ತು ಆ ಥರ ಅಂತಲ್ಲ ಅಂತ. ಅಷ್ಟು ಕಷ್ಟಪಟ್ಟು ತೆಗ್ದಿರೋಂಥ ನನಗಂತೂ ಒಂಥರ ಆಸ್ಟ್ರಕ್ ಅಂತಾರಲ್ಲ ಆ ಥರ ಆಗ್ಬಿಟ್ಟಿದೆ, ದಿಗ್ಭ್ರಮೆ ಆಗ್ಬಿಟ್ಟಿದೆ ಒಂಥರ. ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಬೇರೆಯವ್ರನ್ನ ಕೇಳೋಣ ಬನ್ನಿ. ಹತ್ರದಿಂದ ನೋಡಿದ್ದಂಥ ಹುಡುಗ ರಾಕೇಶ್, ನಮ್ಮ ಕಾಮಿಡಿ ಕಿಲಾಡಿಯ ರಾಕೇಶ್, ಎಷ್ಟು ನೋವಾಯಿತು ಅಂದರೆ ಸಿನಿಮಾದಲ್ಲಿ. ಬಹುಶಃ ಪ್ರಮೋದ್ ಶೆಟ್ಟರ್ ಇದ್ದಾರೆ, ಅವ್ರಿಗೂ ಒಂದು ಒಳ್ಳೆ ರೋಲ್ ಸಿಕ್ಕಿದೆ. ನಮ್ಮ ಪಿ ಡಿ ಸತೀಶ್ ಚಂದ್ರ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರು ಯಾರಿಗೂ ಸಿಗದೇ ಇರೋಂಥ ಪಾತ್ರ, ಇಡೀ ಸಿನಿಮಾದಲ್ಲಿ ಹೈಲೈಟ್ ಆಗುವಂಥ ಪಾತ್ರ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Niranjan Deshpande YouTube channel. ಇವತ್ತೊಂದು ಹೊಸ ವ್ಲಾಗು ನನಗೆ ಭಾಳ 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 ಮನ್ಸಿಗೆ ಹತ್ರ ಆಗಿರೋಂಥ ವ್ಲಾಗ್ ಇದು. ಯಾಕೆ ಅಂತಂದರೆ ನಾನು ಇವಾಗ ಹೋಗ್ತಾ ಇದ್ದೀನಿ ಕಾಂತಾರ ಈ ಒಂದು ಸಿನಿಮಾಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನ ಪಾರ್ಟ್ ಟು ಅಂತ ಹೇಳಂಗಿಲ್ಲ ನಾವು, ಪಾರ್ಟ್ ಒನ್ ಇದು. ಯಾಕೆಂದರೆ ಮುಂಚೆ ಆಗಿದ್ದು ಅದರ ಪ್ರೀಕ್ವೆಲ್ ಇದು. ಅಂದರೆ ಮುಂಚೆ ಒಂದು ಸಿನಿಮಾ ಬಂದಿತ್ತು ಗೊತ್ತಾ, Kantara 1 ಅಂತ, ಅದರ ಹಿಂದೆ ಏನು ನಡೀತು ಅಂತ. ಟೆಕ್ನಿಕಲಿ ಅದು ಟೂ, ಇದು ಒನ್ನು. ಈ ಒಂದು ಸಿನಿಮಾಗೆ ಹೋಗ್ತಾ ಇದ್ದೀನಿ. ಏನು ಬೆಳಗ್ಗಿಂದ ಎಲ್ಲಿ ನೋಡಿದ್ರು ಬರೀ ಕಾಂತಾರ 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 ಕಾಂತಾರ. ಇನ್ಸ್ಟಾಗ್ರಾಮ್ ತೆಗೆದ್ರೆ ಅದೇ, ಫೇಸ್ಬುಕ್ ತೆಗೆದ್ರೆ ಅದೇ, ಯೂಟ್ಯೂಬ್ ತೆಗೆದ್ರೆ ಅದೇ, ವಾಟ್ಸಪ್ಪಲ್ಲಿ ನೋಡಿದ್ರ ನೋಡಿದ್ರ ಅಂತ ಮೆಸೇಜು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ rishab shetty ಅವರ ಶ್ರಮ. ಏನು ಮನುಷ್ಯ ಪಾಪ ಅಲ್ಲೇ ಇದ್ದು ಆ ಕಾಡಲ್ಲೇ ಪೂರ್ತಿ ಶೂಟಿಂಗ್ ಮಾಡಿ ಇವೆಲ್ಲ ಆಗಿ ಮೊನ್ನೆ ಯಾವುದೊಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದು ನನಗೆ ಭಾಳ ಮನ್ಸಿಗೆ ಹತ್ರ ತುಂಬ ತಟ್ಬಿಡ್ತದು. ಅವ್ರು ಹೋದ್ರು ಇವ್ರು ಹೋದ್ರು, ಆ ಅನಾಹುತ ಈ ಅನಾಹುತ ಅಂತ ಆಗೋದಲ್ಲ. ಹಂಗೆ ಲೆಕ್ಕ ನೋಡಿದ್ರೆ ನಾನೇ ನಾಲ್ಕು ಸಲ ಸತ್ತೋಗ್ಬಿಡ್ಬೇಕಾಗಿತ್ತು ಆ ಥರ ಅಂತಲ್ಲ ಅಂತ. ಅಷ್ಟು ಕಷ್ಟಪಟ್ಟು ತೆಗ್ದಿರೋಂಥ ಸಿನಿಮಾ.
ಲೆಕ್ಕ ಹಾಕಿದ್ರೆ ಮೋಸ್ಟ್ಲಿ ಒಂದು ನಾಲ್ಕು ಸಲ ಐದು ಸಲ ನಾನು ಹೋಗಿ ಬಿಡ್ತಾ ಇದ್ದೆ. ಬಟ್ ಇವತ್ತವರೆಗೂ ನಾನು ಬದುಕು ಬಂದು ಈ ಸಿನಿಮಾನ ಶೋಲ್ಡರ್ಗೆ ಹಾಕೊಂಡು ನಾನು ಇಡೀ ತಂಡದ ಜೊತೆಗೆ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ.
ಇಷ್ಟು ವರ್ಷಗಳ ಪರಿಶ್ರಮ ಇವತ್ತು ಸಖತ್ತಾಗಿದೆ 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 ಅಂತ ಬೆಳಗ್ಗೆ ನಾನು ಯೂಟ್ಯೂಬ್ ಚೆಕ್ ಮಾಡ್ತಾ ಇದ್ದೆ. ಕನ್ನಡ, ಹಿಂದಿ, ತಮಿಳು, ತೆಲುಗು, ತೆಲುಗುಲಂತವ್ರೇನೋ ಬಾಯ್ಕಾಟ್ ಕನ್ನಡ ಸಿನಿಮಾ, ಬಾಯ್ಕಾಟ್ ಕಾಂತಾರ ಅಂತೆಲ್ಲ ಅಂದಿದ್ರು. ಯಾವ್ದನ್ನು ಲೆಕ್ಕಿಸ್ದೆ ಜನ ಓ ಅಂತ ತೆಲುಗು ಆಡಿಯನ್ಸ್ ಮಂಚಿ ఉంది బాగా ఉంది ఏముంది పిచ్చిగా ఉంది ఏం యాక్టింగ్ చేశారు ಹಂಗೆ ಹಿಂಗೆ ಮಾತಾಡ್ತಾರೆ.
పెద్ద బాగుందన్న సినిమా మాత్రం చాలా బాగుంది.
చాలా బాగుంది, మంచి హిట్.
యాక్టింగ్ స్టోరీ బాగుంది.
ಹಿಂದಿಯವರು ಬಾಯ್ಕಾಟ್ ಬಾಲಿವುಡ್ ವೇಸ್ಟ್ ನನ್ನ ಮಕ್ಕಳ, ನೀವು ಕನ್ನಡದವ್ರು ನೋಡಿ ಕಲ್ತ್ಕೊಳ್ಳಿ ಅಂತ ಅವ್ರು ಮಾಡ್ತಾ ಇದ್ದಾರೆ.
मजाक तो मत करिए हमारे धर्म का।
बहुत सारे गूज़बम्प्स आए।
I am still shaking.
Bollywood को पीछे छोड़ दिए।
बहुत रावस मूवी था।
यही है हमारा ओरिजिनल कल्चर।
अलग ही लेवल है।
अच्छी।
ये इतना नहीं अच्छा लगा।
बहुत भारी पिक्चर है।
ಖರತ್ Kantara छान ಮೂವಿ.
ಸೊ ಇವೆಲ್ಲ ಇರೋದ್ರಿಂದ ಎಕ್ಸೈಟೆಡ್ ಆಗಿ ನಾನು, ನನ್ನ ಹೆಂಡತಿ ಎಲ್ಲಮ್ಮ ಹೇಳು, ಹಾ, ಸೊ ಇಬ್ರು ಹೋಗ್ತಾ ಇದ್ದೀವಿ. ಒಳಗಡೆ ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಸೊ ಏನೇನಾಗುತ್ತೆ, ಏನೇನು ನಡೆಯುತ್ತೆ ಆ್ಯಂಡ್ ಸಿನಿಮಾ ಹೇಗಿದೆ, ಅದರ ರಿವ್ಯೂ ಇದೇ ವ್ಲಾಗಲ್ಲಿ ಮಾಡ್ತೀನಿ. ಸೊ ದಯವಿಟ್ಟು ಈ ಒಂದು ವ್ಲಾಗ್ನ ಎಂಡ್ವರೆಗೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, come on, welcome to Kantara vlog.
ನೋಡಿ, ನನ್ ಗಂಡ.
ಹಾ ಆರು ನಲ್ವತ್ತೈದು. ನಲವತ್ತೈದು.
ಹೌದೌದು.
ಅದೇ ಇರಬೇಕು.
ನೋಡಿ, ನನ್ ಗಂಡ ಪಂಚೆ ಉಟ್ಕೊಂಡ್ ಬಂದಿದ್ದಾನೆ ಕಾಂತಾರ ಫಿಲಮ್ ನೋಡೋದಿಕ್ಕೆ. ಪಾಂಡೆ, ನಿನ್ ಡ್ರೆಸ್ ತೋರ್ಸು.
ನೋಡು.
ಕಾಂತಾರ ಫಿಲಮ್ ನೋಡೋದಿಕ್ಕೆ.
ಯಾರು ಸಿಕ್ಕಿದ್ರು ನಾನು ಸಿಗದಿದ್ದರೆ ಸಾಕು.
ಪಾಂಡೆ, ಫಿಲಮ್ ಹೇಗಿತ್ತು?
ಹಾ. ಇದು ನಂಬಕ್ ಅಸಾಧ್ಯ. ಇದು ಹೆಂಗಿತ್ತು ಅಂತ ಹೇಳಕ್ಕೆ ಪದಗಳು ಸಾಲಲ್ಲ. ಮೋಸ್ಟ್ಲಿ ನನ್ಗನ್ಸೋ ಪ್ರಕಾರ ದೈವನೇ ಬಂದು rishab shetty ಕೈಯಲ್ಲಿ ಮಾಡಿಸಿದ್ಯೋ ಏನೋ ಈ ಮೂವಿನ ಅನ್ಸ್ಬಿಡುತ್ತೆ. ಸೆಕೆಂಡ್ ಹಾಫ್ ಅಂತೂ ಏನಿದೆಯಾ ಅಪ್ಪ ಅಪ್ಪ ಅಪ್ಪ. ಮೂವಿ ಬಗ್ಗೆ ಕಂಪ್ಲೀಟಾಗಿ ನಾನು ಕಾರಲ್ಲಿ ಕುತ್ಕೊಂಡೋ ಇಲ್ಲ, ಆಮೇಲೆ ಹೋಗ್ತಾ ಮಾತಾಡ್ತೀನಿ. ಸದ್ಯಕ್ಕೆ ಬೇರೆಯವ್ರನ್ನ ಕೇಳಿ ಹೆಂಗಿದ್ದಾರೆ ಎಲ್ಲರೂ, ಏನೇನು ಫೀಲ್ ಇದೆ ಅಂತ ಕೇಳಿ ನೋಡು. ನನಗಂತೂ ಒಂಥರ ಆಸ್ಟ್ರಕ್ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದೆ, ದಿಗ್ಭ್ರಮೆ ಆಗ್ಬಿಟ್ಟಿದೆ ಒಂಥರ. ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಬೇರೆಯವ್ರನ್ನ ಕೇಳೋಣ ಬನ್ನಿ.
ಹೇಗೆ ಅನಿಸ್ತು ಕಾಂತಾರ ಫಿಲಮ್ಮು?
ತುಂಬಾ ಚೆನ್ನಾಗಿತ್ತು. ಫಸ್ಟ್ ಹಾಫ್ ಅಂತೂ ಎಷ್ಟು ನಕ್ಕಿದೀನಿ ಅಂದ್ರೆ, I think ಥಿಯೇಟ್ರಲ್ಲಿ ವಾಯ್ಸ್ ನಂದೇ ಕೇಳಿಸ್ತಾ ಇತ್ತು, ನನಗೆ ನನಗೆ ವಾಯ್ಸ್ ಎಕೋ ಕೇಳಿಸ್ತಾ ಇತ್ತು. I think first half ತುಂಬಾ ಚೆನ್ನಾಗಿತ್ತು. ತುಂಬಾ ನಕ್ಕೊಂಡು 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 ನಕ್ಕೊಂಡೆಲ್ಲ ಇದು ನೋಡಿದೀನಿ. ಸೆಕೆಂಡ್ ಹಾಫ್ I think ದೇವ್ರನ್ನೇ ನೋಡಿದಷ್ಟು ಖುಷಿ ಆಯಿತು. ಆ್ಯಂಡ್ ಪ್ರಮೋದ್ ಸರ್, ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದೀರಾ. ಶೆಟ್ರೆ, Rishab Shetty sir, thank you so much. ಒಂದು ಒಳ್ಳೆ ವಿಜುವಲೈಸ್ ಆಗಿ ಇಡೀ ಕಾಂತಾರ ಸಿನಿಮಾನ ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. I think ದೇವ್ರೇ ಶಿವನ್ ಥರನೇ ರೂಪದಲ್ಲಿ ನೀವು ಬಂದು ನಿಂತ್ಕೊಂಡಿದ್ದು ಸಕ್ಕತ್ತಾಗಿತ್ತು. ಅತ್ತಿದ್ದೀನಿ, ನೋಡಿದ್ದೀನಿ, ಭಗವಂತನೇ ದರಗಿಳಿಸಿದ್ದೀರಾ. Thank you so much sir.
All the best to Kantara film.
All the best to Kantara.
And Rishab ಶೆಟ್ರಿಗೆ ಮತ್ತು ಪ್ರಮೋದ್ ಶೆಟ್ರು ಟೀಮ್ಗೆ ಎಲ್ಲರಿಗೂ, ಒಂಬಾಳೆ ಫಿಲಿಮ್ಸ್ಗೆ ಇನ್ನೂ ಈ ಥರ ನೂರಾರು ಮೂವಿ ಮಾಡೋ ಶಕ್ತಿ ಕೊಡಲಿ. All the best to Kannada film industry and to everyone.
Kantara ಫಿಲಮಲ್ಲಿ ಇವರ ಎಂಟ್ರಿ, ನಮ್ಮ ರಘು ಅವರ ಎಂಟ್ರಿ ಅಂತೂ ಅಮೇಝಿಂಗ್ ಆಗಿದೆ. ನಿಜ ಯಾರು ಅಂತ ನಿಜವಾಗ್ಲೂ ಕಂಡುಹಿಡಿಬೇಕು.
ಯಾರು ಒಂದು ಕಂಡಿಡೀರಿ ಅಂತ ಹೇಳಿ ಫಸ್ಟ್
ನಾನು ಕಮೆಂಟಲ್ಲಿ ಹಾಕಿ, ಮೂವಿ ನೋಡಿದವರು ಕಮೆಂಟಲ್ಲಿ ಹಾಕಿ.
ಕಮೆಂಟಲ್ಲಿ ಹಾಕಿ.
ಆ್ಯಂಡ್ ರಘು ಅವರೇ, ಸಕ್ಕದಾಗಿತ್ತು ನಿಮ್ಮ ಆ್ಯಕ್ಟಿಂಗು. ನಿಮ್ಗೆ ಹೇಗೆ ಅನ್ನಿಸ್ತು ಕಾಂತಾರ ಫಿಲಮಲ್ಲಿ ಆಪರ್ಚುನಿಟಿ ಸಿಕ್ತಲ್ವಾ ನಿಮಗೆ ಆ್ಯಕ್ಟಿಂಗ್ ಮಾಡೋದಕ್ಕೆ, ಹೇಗೆ ಅನ್ನಿಸ್ತು ನಿಮಗೆ?
ಹೌದು ಹೌದು. ಅಂದರೆ ಗರಡಿ ಟೈಮಲ್ಲಿ ಆನಂದ್ ಸ್ಟುಡಿಯೋಸಲ್ಲಿ ನಮ್ಮ ಮೂವಿನೂ ಡಬ್ಬಿಂಗ್ ನಡೀತಾ ಇತ್ತು. ಅವಾಗೆ ರಿಷಬ್ ಸರ್ ಸಿಕ್ಕಿದ್ರು.
ಹ್ಞೂ ಹ್ಞೂ
ಆ ಟೈಮಲ್ಲಿ ಹೇಳಿದ್ದೆ, ಸರ್ ನಿಮ್ಮ ಮೂವಿಯಲ್ಲಿ ಯಾವತ್ತಾದ್ರೂ ಚಾನ್ಸ್ ಸಿಕ್ಕಿದ್ರೆ ನನಗೊಂದು ಕೊಡಿ ಅಂತ.
ಹ್ಞೂ
ಕಾಂತಾರ ಆಡಿಷನ್ಗೆ ಹೋಗಿದ್ದೆ and I got a call.
ಹ್ಞೂ
So Rishab Shetty ಅವ್ರು ನನ್ನ ಕರೆದು, ನೋಡಪ್ಪ ನಿಂಗೆ ಒಂದು ಒಳ್ಳೆ ಆ್ಯಕ್ಟಿಂಗ್ ಕೊಟ್ಟಿದ್ದೀನಿ, ಪ್ರೂವ್ ಮಾಡು ಅಂತ ಹೇಳಿದ್ರು. ಸೊ ನನಗೆ ಆ ಮೇಕಪ್ಪು ಅದನ್ನೆಲ್ಲ ನೋಡಿ even I was very surprise, ಹೆಂಗೆ ಮಾಡ್ಕೊಳ್ಳೋದು ಅಂತ. ಯಾಕಂದರೆ night shoot almost twelve days ಇತ್ತು ಕಂಟಿನ್ಯೂಸ್ ಆಗಿ, four and half hours every day makeup ಮಾಡೋಕ್ಕೆ.
ಹ್ಞೂ ಹ್ಞೂ Four and half ಅವರ್ಸ್ ಅಬ್ಬಾ.
ಎಸ್, ಮೇಕಪ್ ಆದಮೇಲೆ then all the fight sequence ಅದು ಇದು ಇತ್ತು. ಆ್ಯಂಡ್ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಕಂಪ್ಲೀಟ್ ಆದರೆ again one and half hour remove ಮಾಡೋಕ್ಕೆ.
ಹ್ಞೂ
ಬಟ್ ಇವತ್ತು ಮೂವಿಯಲ್ಲಿ ನನ್ನ ಸ್ಕ್ರೀನಲ್ಲಿ ನನ್ನನ್ನು ನೋಡಿದಾಗ ಅದೆಲ್ಲ ಮರ್ತೋಗುತ್ತೆ.
I know
because ಆ ಪ್ರೆಸೆನ್ಸ್ ಹಂಗಿದೆ, ಆ ಬಿಲ್ಡಪ್ ಹಂಗಿದೆ. ಆ್ಯಂಡ್ ಕಾಂತಾರ ಅಂತ ಒಂದು ದೊಡ್ಡ ಮೂವಿಯಲ್ಲಿ ನಾನು ಇದ್ದೀನಿ, ಅಟ್ಲೀಸ್ಟ್ ಫೈವ್ ಮಿನಿಟ್ಸ್ ಬಂದಿದ್ದು ಅದೊಂದು it's it's a big thing.
I know.
I am very very happy today.
Kantara ಫಿಲಮಲ್ಲಿ ಯಾರ್ಯಾರು ಆ್ಯಕ್ಟಿಂಗ್ ಮಾಡಿರ್ತಾರೋ ಸುಮ್ಮನೆ ಹಿಂಗೆ ಬಂದು ಹೋದ್ರೂ ಅಮೇಝಿಂಗ್ ಅಂತಾನೆ ಹೇಳ್ಬೋದು.
ದಯವಿಟ್ಟು ನೋಡಿ
ಇದನ್ನೆಲ್ಲ ಕಟ್ ಮಾಡ್ತಾರ.
ಇಲ್ಲ ಇಲ್ಲ ಇಲ್ಲ, ವ್ಲಾಗ್ ಇದು.
ಇಲ್ಲ,
ದಯವಿಟ್ಟು ನೋಡಿ ನನ್ಗೆ ಏನ್ ಕೆಲಸ ಕೊಟ್ಟಿದ್ದಾರೆ ಅಂತ.
ಇಲ್ಲಿ ನೋಡಿ,
ಹಾಫ್ ಅನ್ ಅವರ್ ಇಂದ ಈ ತರ ನಿಂತ್ಕೊಂಡಿದ್ದೀನಿ.
ರಘು ಅವರ ಪತ್ನಿ.
ನೋಡು ಪಾಪ ಅವರು ನೋಡು.
ಹಾ ನೋಡಿ, ಇವರು ಟಾರ್ಚ್ ಇಟ್ಕೊಂಡಿದ್ದಾರೆ, ಇವರು ಮೊಬೈಲಲ್ಲಿ ಶೂಟ್ ಮಾಡ್ತಾ ಇದ್ದಾರೆ ಅಂತೂ. ಹೋ, ಅವರ ಮಗ. ಸೊ ಸಖತ್ತಾಗಿತ್ತು and congratulation.
ಆಯ್ತಾ,
Thank you, thank you. ಎಲ್ಲರೂ ಕಾಂತಾರನ ಮಿಸ್ ಮಾಡದೆ ನೋಡಿ, ಥಿಯೇಟ್ರಲ್ಲೇ ಬಂದು ನೋಡಿ.
ಥಿಯೇಟ್ರಲ್ಲೇ ಬಂದು ನೋಡಿ.
ಹೌದು
ಆವಾಗ ನಾನು ಇನ್ನೂ ಅಗಲ ಉದ್ದ ಕಾಣಿಸ್ತೀನಿ.
ಹೇಳಮ್ಮ.
ಗ್ರೀಷ್ಮಾ,
ಗಂಡನ ಮೂವಿ ಅಂತ ಹೇಳ್ಬೇಕು.
ಹಾ,
ನಿಮ್ಮ ಪತಿದೇವ್ರನ್ನ ಕಾಂತಾರ ಫಿಲಮ್ ಅಲ್ಲಿ ನೋಡಿ ಹೇಗ ಅನ್ನಿಸ್ತು?
ನನ್ಗೇನು ಅಷ್ಟೊಂದು
ಒಂದ್ ನಿಮಿಷ, ಇಲ್ಲ ಏನ್ ಅನ್ಸಿರುತ್ತೆ? ಗಂಡನ್ ನೋಡ್ದಂಗೆ ಅನ್ಸಿರುತ್ತೆ ಅಷ್ಟೇ, ಇನ್ನೇನ್ ಅನ್ಸುತ್ತೆ?
ಇಲ್ಲ ಇಲ್ಲ ನನ್ಗೇನು ಅಷ್ಟೊಂದು ಆಶ್ಚರ್ಯ ಅನ್ಸಿಲ್ಲ. ಮನೇಲೂ ಅದೇ ತರ ಕಾಣಿಸ್ತಾನೆ ನನ್ನ ಕಣ್ಣಿಗೆ. ಸೊ ಅಂಥದ್ದೇನು ಆಶ್ಚರ್ಯ ಅನ್ಸಿಲ್ಲ. But still acting was good. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
How proud are you ಇಂಥರ ದೊಡ್ಡ ಬ್ಯಾನರ್ ಅಲ್ಲಿ ನಿಮ್ಮ ಹಸ್ಬೆಂಡು ಆಕ್ಟಿಂಗ್ ಮಾಡಿರೋದು?
Very much. ಹಾ, ತುಂಬಾ ಖುಷಿ ಆಯ್ತು.
ಹ್ಮ್
ಫಸ್ಟ್ ಟೈಮ್ ನಮಗೆ ಅವನಿಗೆ ಆಫರ್ ಬಂದಿದೆ ಅಂದಾಗಲೇ ಖುಷಿ ಆಗಿತ್ತು.
ಹ್ಮ್
ಆ, ಇವಾಗ ಅವನ್ನ ಸ್ಕ್ರೀನಲ್ಲಿ ನೋಡಿ ಕೂಡ ಇನ್ನ ಜಾಸ್ತಿ ಖುಷಿ ಆಯ್ತು.
ಬುಜ್ಜಿ ಅವರ ಪತ್ನಿ ಅಕ್ಷತಾ ರಜತ್ ಅವರು ಬಂದಿದ್ದಾರೆ. ಹೇಗನ್ನಿಸ್ತು ಮೂವಿ?
ಆ್ಯಕ್ಚುಲಿ ಮೂವಿ ಮಾತ್ರ ಅಲ್ಟಿಮೇಟ್ ಅಪ್ಪ ದೇವ್ರೆ. ನಾನಂತೂ ಮಿನಿ ಕ್ಲೈಮ್ಯಾಕ್ಸೇ ಕ್ಲೈಮ್ಯಾಕ್ಸ್ ಅನ್ಕೊಂಡ್ಬಿಟ್ಟಿದ್ದೆ. ಅದಾದ್ಮೇಲೂ ಒಂದು ದೊಡ್ಡ ಕ್ಲೈಮ್ಯಾಕ್ಸ್ ಇದೆ ಅಂತ ಎಕ್ಸ್ಪೆಕ್ಟೇಷನ್ಸು ಮಾಡಿರಲಿಲ್ಲ ನಾನು.
ಇದೊಂದು ಹಿಸ್ಟ್ರಿನೇ ಬಿಡಿ. ಆ್ಯಕ್ಚುಲಿ ಎಲ್ಲ ಕನ್ ಎಲ್ಲ ಲ್ಯಾಂಗ್ವೇಜ್ ಈ ಫಿಲಮ್ ಇಂಡಸ್ಟ್ರಿಗೂ ಇದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡುತ್ತೆ for sure. First day actually car ಪಾರ್ಕಿಂಗಲ್ಲಿ parking ಜಾಗ ಇಲ್ಲದೆ ಇರೋಷ್ಟು ಮಟ್ಟಿಗೆ ಅದು ಮಾಲಲ್ಲಿ ಅಷ್ಟು ಫಿಲ್ ಆಗಿದೆ ಅಂದರೆ you can imagine the crowd here. So it is an ultimate movie. ಎಲ್ಲರೂ ಥಿಯೇಟರ್ಗೆ ಬಂದು ದಯವಿಟ್ಟು ವಾಚ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Please do watch this.
ಕೂತಿದ್ದಾಯ್ತು, ನೋಡಿದ್ದಾಯ್ತು, ರೋಮಾಂಚನಗೊಂಡಿದ್ದಾಯ್ತು, ಗೂಸ್ ಬಂಪ್ಸ್ ಅಂತಾರಲ್ಲ, ಪ್ರತಿಯೊಂದು ಕ್ಷಣನೂ ರೋಮಾಂಚನ ಆಗಿತ್ತು, ಎಲ್ಲ ಆಯಿತು. ಈಗ ಡೈರೆಕ್ಟಾಗಿ ಸಿನಿಮಾ ಹೇಗಿತ್ತು ಅಂತ ಮಾತಾಡ್ಬಿಡ್ತೀನಿ. ನಾನು ಆ್ಯಕ್ಚುಲಿ ಬೆಳಗ್ಗಿಂದ ಒಂದಷ್ಟು ನೋಡ್ತಾ ಇದ್ದೆ, ತಮಿಳು, ತೆಲುಗು, ಹಿಂದಿ, ಕನ್ನಡ ಎಲ್ಲ ಭಾಷೆ ರಿವ್ಯೂನು ನೋಡ್ತಾ ಇದ್ದೆ. ಅಂದರೆ ಸಿನಿಮಾ ಹೇಗಿದೆ, ಏನು ಹೇಳಿಯಾರೆ ಅಂತಲ್ಲ, ಎಲ್ಲರೂ ಕನ್ನಡದ ಬಗ್ಗೆ ಏನು ಮಾತಾಡ್ತಾರೆ, ಕನ್ನಡ ಸಿನಿಮಾಗಳ ಬಗ್ಗೆ ಏನು ಮಾತಾಡ್ತಾರೆ. ಯಾಕೆಂದರೆ ಯಾವುದೋ ಒಂದು ಕೆ ಜಿ ಎಫ್ ಅಥವಾ ಯಾವುದೋ ಒಂದು ಸಿನಿಮಾ ಅದನ್ನು ಬಿಟ್ಟು ನೀನು ಮಾತಾಡಿರ್ಲಿಲ್ವಲ್ಲ ಅಂತ. ಅಫ್ಕೋರ್ಸ್ Kantara 1 ಬಗ್ಗೆ ಮಾತಾಡಿದ್ರು, ಬಟ್ ಕಾಂತಾರ ಟೂ ಬಗ್ಗೆ ಬೇರೆ ಎಲ್ಲ ಭಾಷೆಯವರು ಏನು ಹೇಳ್ತಾರೆ, ಏನು ಹೇಳ್ಬೋದು, ಭಾಳ ಡೌಟ್ ಇತ್ತು. ಬಟ್ ಎಲ್ಲರೂ ಅದೇ ಹೇಳ್ತಾರೆ, ಇಲ್ಲ ಫಸ್ಟ್ ಹಾಫ್ ಓಕೆ ಓಕೆ ಆಗಿದೆ, ಬಟ್ ಸೆಕೆಂಡ್ ಹಾಫಲ್ಲಿ ಎಲ್ಲ ಮರೆಸ್ಬಿಡುತ್ತೆ, ಕ್ಲೈಮ್ಯಾಕ್ಸ್ ಹಂಗಿದೆ ಹಿಂಗಿದೆ ಹಿಂಗಿದೆ ಅಂತ. ಒಂದು ಹೇಳ್ತೀನಿ, ಈ ಒಂದು ಪ್ರಮೋಷನ್ ಮಾಡ್ತಾ ಇರೋದ್ರಿಂದ ಅಥವಾ ಈ ಒಂದು ರಿವ್ಯೂ ಮಾಡ್ತಾ ಇರೋದಕ್ಕೆ ಹೊಂಬಾಳೆ ಸಿನಿಮಾಸ್ ಅವರಾಗಿರಲಿ, ಹೊಂಬಾಳೆ ಮೂವೀಸ್ ಅವರಾಗಿರಲಿ, rishab shetty ಅವರ ಟೀಮ್ ಅವರಾಗಿರಲಿ, ಯಾರೂ ನನಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ. ಇದು ನಾನೇ ಸ್ವಇಚ್ಛೆಯಿಂದ ಭಾಳ ಇಷ್ಟಪಟ್ಟು ಮಾಡ್ತಾ ಇರೋಂಥ ಒಂದು ವ್ಲಾಗು. ಆ್ಯಕ್ಚುಲಿ ಒಂದಷ್ಟು ದಿನ ವ್ಲಾಗೇ ಮಾಡಿಲ್ಲ ನಾನು. ಈಗ ಮತ್ತೆ ಇದನ್ನು ರಿವ್ಯೂದು ಮಾಡಲೇಬೇಕು ಅಂತ. ಯಾಕೆಂದರೆ ನೀವು ಸಾಧಾರಣವಾಗಿ ರಿವ್ಯೂಸ್ ಅಷ್ಟು ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಸುಮ್ಮನೆ ಜನ ಕಮೆಂಟ್ ಹಾಕ್ತಾರೆ, ನೀನು ಯಾವನು ಹೇಳೋಕ್ಕೆ ಆಗ್ತಿದ್ರೆ ತೆಗಿ ನೋಡೋಣ ಅದು ಇದು ಅಂತ. ಬಟ್ ಇದಿಲ್ಲ, ನನಗೆ ಬೇಕೇ ಬೇಕು, ನನಗೆ ಭಾಳ ಇಷ್ಟ ಆಗಿದೆ. ಇದನ್ನು ಪ್ರತಿಯೊಬ್ಬ ಕನ್ನಡಿಗರು ನೋಡಲೇಬೇಕು, ಕನ್ನಡ ಬರದೇ ಇರೋರು ನೋಡಬೇಕು ಅಂತ ಆಸೆಯಿಂದ ಇದೊಂದು ಬ್ಲಾಗ್ ಮಾಡ್ತಾಯಿನಿ. ಫಸ್ಟ್ ಹಾಫು ಸೆಕೆಂಡ್ ಹಾಫು ಅಂತಲ್ಲ, ಇಡೀ ಸಿನಿಮಾನೇ ಇದೊಂದು ಬರೀ ಸಿನಿಮಾ ಅಲ್ಲ, ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದನ್ನು ಥಿಯೇಟ್ರಲ್ಲೇ ಹೋಗಿ ನೋಡ್ಬೇಕು ನೀವು. ಏನು ಸಾಧ್ಯ ಆದಷ್ಟು ಸ್ವಲ್ಪ ಒಳ್ಳೊಳ್ಳೆ ಥಿಯೇಟ್ರಿಗೆ ಹೋಗಿ ನೋಡಿ, ಯಾಕೆಂದರೆ ನಿಮಗೆ ಆ ಸೌಂಡು ತ್ರೀ ಸಿಕ್ಸ್ಟಿ ಡಿಗ್ರಿ ಕೇಳುತ್ತೆ. ಇಲ್ಲೊಂದು ಕೂಗ್ತಾ ಇದ್ದಂಗೆ, ಯಾವುದೋ ಒಂದು ಪ್ರಾಣಿ ಕೂಗ್ದಂಗೆ, ಪೂರ್ತಿ ಕಾಡಿನ ಸನ್ನಿವೇಶ ಇದೆ, ಇನ್ನೆಲ್ಲೋ ಬಾಣ ಬಿಟ್ಟಂಗೆ, ಇದೆಲ್ಲೋ ಕಿರ್ಚ್ದಂಗೆ, ದೈವದ್ದು ಸೌಂಡ್ ಬಂದ ಓ ಅನ್ಸುತ್ತೆ. ಸೊ ಒಳ್ಳೆ ಥಿಯೇಟ್ರಿಗೆ ಹೋಗಿ ನೋಡಿ, ಸಾಧ್ಯ ಆದಷ್ಟು ಒಳ್ಳೆ ಥಿಯೇಟ್ರು, ಒಳ್ಳೆ ಈ five point one seven point one ಅಂತೆಲ್ಲ ಇರುತ್ತಲ್ಲ, ಡಾಲ್ಬಿ ಅಟ್ಮಾಸ್ಫಿಯರ್ ಇರುತ್ತಲ್ಲ, ಆ ಥರದಕ್ಕೆ ಹೋಗಿ ನೋಡಿ. It's an experience. First half ಯಾಕೆ ಆ ಥರ ನಿಮ್ಗೆ ಎಳ್ದಂಗಿದೆ ಅಂತ ಅನ್ಸುತ್ತೆ ಅಂತ ಅನ್ಸುತ್ತೆ, ಬಟ್ ಸೆಕೆಂಡ್ ಹಾಫಲ್ಲಿ ಪ್ರತಿಯೊಂದಕ್ಕೂ ಅರ್ಥ ಇದೆ. ಫಸ್ಟ್ ಹಾಫಲ್ಲಿ ಏನೆಲ್ಲ ತೋರಿಸಿದ್ರು ಅದೆಲ್ಲದಕ್ಕೂ ಲಿಂಕ್ ಇರುತ್ತೆ ಸೆಕೆಂಡ್ ಹಾಫಲ್ಲಿ. ಆಮೇಲೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಂಥ ಸೀರಿಯಸ್ ಫೈಟು, ಎಂಥ ಸೀರಿಯಸ್ ಆಗಿರುವಂಥ ಒಂದು ಕಾನ್ವರ್ಸೇಷನ್ನು, ಮಧ್ಯೆ ಒಂದು ಚಿಕ್ಕ ಹಾಸ್ಯ ಚಟಾಕಿ ಅಂತಿರಲ್ಲ ಆ ಥರ ಮಧ್ಯೆ ಒಂದು ಕಾಮಿಡಿ ಬಂದೋಗುತ್ತೆ. ಅದು ಆ್ಯಕ್ಚುಲಿ ಮಜಾ ಇದೆ. That's a brain of a director. ಅಂದರೆ ನಿಮ್ಗೆ ಏನೋ ಒಂದು ದೊಡ್ಡ ಒಂಥರ ಊರು ಬಿದ್ದೋಗೋದು, ಅಥವಾ ಯಾರೋ ಒಬ್ಬ ಕೊಲೆ ಮಾಡ್ದೋದು, ಅಥವಾ ಯಾರೋ ಒಬ್ಬ ಸಾಯಿಸ್ತಾರೋದು, ಯುದ್ಧ ನಡೀತದೆ, ಎಂಥ ಸೀರಿಯಸ್ ಸಿಚುವೇಶನ್ನು, ಮಧ್ಯೆ ಒಂದು ಏನೋ ಒಂದು ಕಾಮಿಡಿ ಇರುತ್ತೆ. ನಮ್ಮ ತುಂಬಿನಾಡವರೆಲ್ಲ ಇದ್ದಾರೆ, ಅವರೆಲ್ಲ ಏನು ಚೆನ್ನಾಗಿ ಮಾಡಿದಾರಪ್ಪ, ಮಜ ಮಜವಾಗಿದೆ. ಈ ಸಿನಿಮಾದಲ್ಲಿ ನಿಮಗೆ ಮತ್ತೆ ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಕೂದಲು ತುಂಬಾ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನಿನ್ನ ಹೇಳುದಿಲ್ಲ ಮತ್ತೆ ಸೊಪ್ಪಂತೆ ಸೊಪ್ಪು.
ಆದರೆ Kantara ಒನ್ನಲ್ಲಿ ಸಿಕ್ಕಿದ ಸೊಪ್ಪೇ ಬೇರೆ, ಇಲ್ಲಿ ಸಿಗೋ ಸೊಪ್ಪೇ ಬೇರೆ. ಇದು ಯಾವ ಸೊಪ್ಪು, ಈ ಸೊಪ್ಪಿಗೆ ಎಲ್ಲಿ ಹೋಗಬೇಕು, ಏನು ಇದರ ಲಿಂಕು, ಸಿನಿಮಾ ನೋಡಿ ನಿಮಗೆ ಗೊತ್ತಾಗತ್ತೆ. ನೀನು ಪಟ ಪಟ ಅಂತ ಹೇಳ್ಕೊಂಡು ಹೋಗ್ಬೇಕು ಅಂದರೆ first of all direction and writing Rishab ಶೆಟ್ರು. ಶೆಟ್ರೇ, hats off to your work. ನಿಜವಲ್ಲ, ಆ ಮನುಷ್ಯನ ಶಕ್ತಿ ದೈವನೇ ಆ ಶಕ್ತಿ ಕೊಟ್ಟಿದ್ಯಾ ಅಂತ ಅನ್ಸ್ಬಿಡ್ತು ನನಗೆ. ಫೈಟಿಂಗ್ ಆಗಿರ್ಬೋದು, ಏನು ಹಾರ್ಡ್ ವರ್ಕ್ ಆಗಿರ್ಬೋದು, ಕ್ಲೈಮ್ಯಾಕ್ಸಲ್ಲಂತೂ ಗಂಟ್ಲು, ನರ, ಕಣ್ಣಿನ ಗುಡ್ಡೆ, ನಾಲ್ಗೆ, ಮೈ, ಕಾಲು, ದೇಹ ಎಲ್ಲ ಹಿಂಗೆ ಹಂಗೆ ಅಲ್ಲಾಡುತ್ತೆ. ಅದು ನಮಗೆ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಬಾ ದೇಹದ ಒಂದೊಂದು ಅಂಗಗಳು ಅಲ್ಲಾಡಬೇಕು ಅಂದರೆ ಇನ್ನು ಎಷ್ಟರ ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಇರ್ಬೋದು. ನಿಜವಾಗ್ಲೂ ದೈವನೇ ಬಂದುಬಿಟ್ಟಿತ್ತೋ ಏನೋ ಅನ್ನೋಂಗೆ ಇದೆ. ಅದ್ಭುತವಾದ ನಟನೆ. ಫಸ್ಟ್ ಹಾಫಲ್ಲೂ ಮಜ ಮಜವಾಗಿರುವಂಥ ಸೀನ್ಗಳಿದೆ, ಅದ್ಭುತವಾಗಿರುವಂಥ ಫೈಟ್ ಇದೆ. ಇನ್ನು ಸೆಕೆಂಡ್ ಹಾಫಲ್ಲಿ ಕ್ಲೈಮ್ಯಾಕ್ಸ್ ಅಂತೂ ನೀವು ಕೇಳೋದೇ ಬೇಡ. ಅದ್ಭುತದಲ್ಲಿ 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 ಅದ್ಭುತ. ಆಮೇಲೆ ಪಾರ್ಟ್ ಒನ್ನಲ್ಲಿ ಒಂದು ದೈವ ಅಂತ ತೋರಿಸಿದ್ರು, ಇದರಲ್ಲಿ ಸಾಕಷ್ಟು ದೈವಗಳು ಬರುತ್ತೆ. ಗುಳಿಗನ ಬಗ್ಗೆ ಒಂದು ಅದ್ಭುತವಾದ ಇನ್ಫಾರ್ಮೇಶನ್ ಅಂದರೆ ಗುಳಿಗಾದಲ್ಲೇ ಎಷ್ಟೆಲ್ಲ ಗುಳಿಗ ಇದೆ. ಆಮೇಲೆ ದಸರಾಗೆ ಒಂದು ಅದ್ಭುತವಾದ ಗಿಫ್ಟ್ ಇದೆ ನಿಮಗೆ. ಯಾಕೆ ಈ ಸಿನಿಮಾನ ಇಷ್ಟೊಂದು ಹರಿಬರಿ ಮಾಡ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಶೂಟ್ ಮಾಡಿಕೊಂಡು ಪಟ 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 ಅಂತ ಎಡಿಟ್ ಮಾಡಿ ಪ್ರೆಸ್ ಮೀಟಲ್ಲೂ ಇನ್ನೂ ಎಡಿಟಿಂಗ್ ನಡೀತಾ ಇದೆ ಅಂತ ಹೇಳಿ ರಿಲೀಸ್ ಮಾಡಿದ್ರು ಅಂತ ಆಮೇಲೆ ಅರ್ಥ ಆಯಿತು. ದಸರಾ ಹಬ್ಬಕ್ಕೆ ಅದ್ಭುತವಾದ ಒಂದು ನಿಮಗೋಸ್ಕರ ಸರ್ಪ್ರೈಸ್ ಇದೆ, ಅದು ಕ್ಲೈಮ್ಯಾಕ್ಸಲ್ಲಿದೆ. ಅದೇನು ಅಂತ ನೀವು ನೋಡಬೇಕು. ನಾನು ಹೇಳ್ಬಿಟ್ರೆ ಅದ್ರ ಮಜಾನೇ ಹೋಗ್ಬಿಡುತ್ತೆ. ಇನ್ನು ಇಂಥ ಒಂದು ಅದ್ಭುತವಾದ ಸಿನಿಮಾ ತೆಗೆದಿರೋಂಥ, ನಿರ್ಮಿಸಿರುವಂಥ Hombale films, Vijay Kiragandur sir, hats off to you and thanks a lot. ಈ ಥರ ಅದ್ಭುತ ನಿಮ್ಮ ಬ್ಯಾನರಲ್ಲಿ ಬಂದಿರೋ ಒಂದೊಂದು ಸಿನಿಮಾಗಳು ಒಂದೊಂದು ಮುತ್ತುಗಳು. ನಮ್ಮ ಅಣ್ಣವ್ರು ಹೇಳ್ತಾರಲ್ಲ, ಆಹಾ ಒಂದೊಂದು ಒಂದೊಂದು ಮುತ್ತು ಕಣೆ ಅಂತ ಹೇಳ್ತಾರಲ್ಲ, ಆ ಥರ ನಿಮ್ಮ ಬ್ಯಾನರಲ್ಲಿ ಬಂದಿರೋ ಒಂದೊಂದು ಸಿನಿಮಾನೂ ಮುತ್ತುಗಳು. ಈ ಥರ ಒಂದು ಅದ್ಭುತವಾದ ಸಿನಿಮಾ ತಯಾರಾಗೋದಕ್ಕೆ ಹ್ಯೂಜ್ ಬಜೆಟ್ ಹಾಕಿರೋದಕ್ಕೆ thanks a lot. ಒಂದು ಇಡೀ ಹಳ್ಳಿನೇ ನಿರ್ಮಿಸ್ಬಿಡ್ಯಾರೆ. ಕದಂಬರು ಪಲ್ಲವರು ಅಂತೆಲ್ಲ ಮಾತಾಡ್ತಾ ಇರ್ತಾರೆ, ಅಷ್ಟು ಹಳೆ ಕಥೆ ಇದು, ಪ್ರೀಕ್ವೆಲ್ ಇದು. ಅಂದರೆ Kantara 1 ಅಂತ ನೀವೇನು ನೋಡಿದರೆ ಅದು ಒನ್ ಅಲ್ಲ, ಆ್ಯಕ್ಚುಲಿ ಅದು ಟೂ, ಇದು Kantara 1. ಅಂದರೆ ಅದಕ್ಕಿಂತ ಹಿಂದೆ ಆ ದೈವಗಳು, ಆ ಗಣಗಳು ಹೇಗೆ ಬಂತು, ಹೇಗೆ ಆ ಕಾಡಲ್ಲಿ ಹೇಗೆ ಜಾಗ ಶುರು ಆಯಿತು, ಆ ಥರ ತೊಗೊಂಡಿದ್ದಾರೆ. ಆ್ಯಂಡ್ ರುಕ್ಮಿಣಿ ವಸಂತ, ಆಹಾ ಆ ದೇವರೇ. ಥಿಯೇಟ್ರಿಂದ ಆಚೆ ಬಂದರೆ ಅಫ್ಕೋರ್ಸ್ ರಿಷಬ್ ಶೆಟ್ರೇ ಕಣ್ ತುಂಬ, ಮಂತು ಮನಸ್ಸು ತುಂಬ ಎಲ್ಲ ಅವರೇ ತುಂಬ್ಕೊಂಡಿರ್ತಾರೆ. ಬಟ್ ಎಲ್ಲೋ ಒಂದು ಕಡೆ ರುಕ್ಮಿಣಿ ವಸಂತ್ ಏನು ಅದ್ಭುತವಾಗಿ ಕಾಣ್ತಾರೆ, ದಂತದ ಗೊಂಬೆ ಅಂತಾರಲ್ಲ ಅಷ್ಟು ಚೆನ್ನಾಗಿ ಕಾಣ್ತಾರೆ. ಆ್ಯಂಡ್ ಅದ್ಭುತವಾದ ಆ್ಯಕ್ಟಿಂಗು ಇದೆ. ಆ್ಯಂಡ್ ಒಂದು ಒಳ್ಳೆ ಸಖತ್ತಾಗಿರೋ ರೋಲ್ ಸಿಕ್ಕಿದೆ. ಫಸ್ಟ್ ಹಾಫ್ಗೂ ಸೆಕೆಂಡ್ ಹಾಫ್ಗೂ ಸಂಬಂಧ ಇಲ್ದಿರೋ ಥರ ರೋಲು.
ಏನದು ನೋಡಿ, ನಾನು ಏನು ಹೇಳೋದು ಕತೆ ಬಿಟ್ಕೊಟ್ಟಂಗೆ ಆಗ್ಬಿಡುತ್ತೆ, ಅದಕ್ಕೆ ಏನು ಬಿಟ್ಕೊಡ್ತಾ ಇಲ್ಲ. ಬಟ್ ಅದ್ಭುತವಾದ ರೋಲ್ ಸಿಕ್ಕಿದೆ. And main villain, his name is Gulshan Devaiah. ಸಖತ್ತಾಗಿ ಮಾಡ್ಯಾರೆ. ಅಂದರೆ ಏನೊಂದು ವಿಲನ್ ಅಂದರೆ ಅದಕ್ಕೊಂದು ದೊಡ್ಡ ದೇಹ ಇರಬೇಕು, ಬಾಡಿ ಬಿಲ್ಡರ್ ಇರಬೇಕು, ಹೈಟ್ ಇರಬೇಕು, ಇದು ಇರಬೇಕು, ಅದು ಇರಬೇಕು, ಎಂಥದಿಲ್ಲ. ಸಣ್ಣಗೆ ಆರಾಮಾಗಿ ಒಂಥರ ಓತ್ಲ, ಏನು ಕಡೆ ಆರಾಮಾಗಿ ಕುಡ್ಕಂಡು ಗಿಡ್ಕೊಂಡು ನೆಮ್ಮದಿಯಾಗಿರೋಂಥ ವಿಲನ್ನು. ಬಟ್ ಆ ವಿಲನ್ಗೆ ಯಾಕೆ ಜಗಳ ಶುರು ಆಯಿತು, ವಿಲನ್ನು ಎಲ್ಲಿಗೆ ಹೋಗ್ತಾನೆ ಅಂದರೆ, ಇದು ಅಷ್ಟೇ Kantara 1 ಅಷ್ಟೇ, ಪರಿಸರ ಮತ್ತು ಮನುಷ್ಯರ ಜೊತೆ ನಡೆಯುವಂಥ ಒಂದು ಕಾನ್ಫ್ಲಿಕ್ಟ್. ಇದರಲ್ಲೂ ಹಾಗೆ ಇದೆ, ನೇಚರ್ ಆ್ಯಂಡ್ ಹ್ಯೂಮನ್ ಬೀಯಿಂಗ್ಸ್, ಅವರಿಬ್ಬರ ಮಧ್ಯ ಹೋದಾಗ ಏನೆಲ್ಲ ಘರ್ಷಣೆ ಆಗುತ್ತೆ, ಅದ್ಭುತವಾಗಿ ತೋರಿಸ್ಯಾರೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಜಯರಾಮ್ ಸರ್ ತಮಿಳು, ಮಲಯಾಳಂ, ತೆಲುಗು ಎಲ್ಲದರಲ್ಲೂ ಮಿಂಚಿಬಿಟ್ಟಿದ್ದಾರೆ. ಇದರಲ್ಲೂ ಒಂದು ಅದ್ಭುತವಾದ ಪಾತ್ರ ಸಿಕ್ಕಿದೆ ಅವ್ರಿಗೆ. ಆ್ಯಂಡ್ ನಾನು ಒಂದು ವಿಚಾರ ನಾನು ಹೇಳಲೇಬೇಕು, ಇಡೀ ಸಿನಿಮಾದಲ್ಲಿ ನನಗೆ ಒಂಥರ ಈಗಲೂ ಹೇಳ್ಬೇಕಾದ್ರೆ ಒಂಥರ ಎಮೋಷ್ನಲ್ ಆಗ್ತಾ ಇದ್ದೀನಿ. ಬಟ್ ಹತ್ರದಿಂದ ನೋಡಿದ್ದಂಥ ಹುಡುಗ ರಾಕೇಶ್, ನಮ್ಮ ಕಾಮಿಡಿ ಕಿಲಾಡಿಯ ರಾಕೇಶ್, ಎಷ್ಟು ನೋವಾಯಿತು ಅಂದರೆ ಸಿನಿಮಾದಲ್ಲಿ. ಬಹುಶಃ ಪ್ರಮೋದ್ ಶೆಟ್ಟರ್ ಇದ್ದಾರೆ, ಅವ್ರಿಗೂ ಒಂದು ಒಳ್ಳೆ ರೋಲ್ ಸಿಕ್ಕಿದೆ. ನಮ್ಮ ಪಿ ಡಿ ಸತೀಶ್ ಚಂದ್ರ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರು ಯಾರಿಗೂ ಸಿಗದೇ ಇರೋಂಥ ಪಾತ್ರ, ಇಡೀ ಸಿನಿಮಾದಲ್ಲಿ ಹೈಲೈಟ್ ಆಗುವಂಥ ಪಾತ್ರ. ನವೀನ್ ಪಡೀಲ್ ಅವರಿದ್ದಾರೆ, ಅವ್ರಿಗೂ ಸಿಗದೇ ಇರೋಂಥ ಪಾತ್ರ, ಇಡೀ ಸಿನಿಮಾದಲ್ಲಿ ಒಂದು ಹೈಲೈಟ್ ಆಗೋ ಪಾತ್ರ, ಅವಾಗ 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 ಹೆಚ್ಚು ಸ್ಕ್ರೀನ್ ಸ್ಪೇಸ್ ಸಿಕ್ಕಿರೋಂಥ ಪಾತ್ರ ಸಿಕ್ಕಿದೆ. ಬಹುಶಃ ಈ ಸಿನಿಮಾ ಆದಮೇಲೆ Rakesh would have been too busy. Beautiful ಆಗಿರೋಂಥ ಒಂದು ಒಳ್ಳೆ ಹ್ಯೂಮರಸ್ ಆಗಿರೋಂಥ ಪಾತ್ರ ಸಿಕ್ಕಿದೆ. ಇಡೀ ಸಿನಿಮಾದಲ್ಲಿ ರಾಕೇಶ್ಗೆ ತುಂಬ ಒಳ್ಳೆ ಸ್ಕೋಪ್ ಇದೆ. ಈ ಸಿನಿಮಾ ರಿಲೀಸ್ ಆಗಿದ್ದರೆ ಆ ಮನುಷ್ಯ ಎಲ್ಲೋ ಹೋಗ್ಬಿಡ್ತಾ ಇದ್ದ. ನಿಜವಾಗ್ಲೂ ನಮ್ಮ ನಂಗೆ ಇನ್ನೂ ನೆನಪಿದೆ, ಟಿ ವಿಗೆ ಬಂದಿರಲಿಲ್ಲ ಅವಾಗ ತಾನೇ ಯಾವುದೊಂದು ಉದ್ಯಾನಲ್ಲಿ ಯಾವುದೋ ಒಂದು ಮಾಡ್ತಾಯಿದ್ದೆ ಶೋ ನಾನು, ಸವಾಲಿಗೆ ಸೈ ಅಂತ. ಅಲ್ಲೆಲ್ಲ ಬಂದಂಥ ಹುಡುಗ, ಕಾಮಿಡಿ ಕಿಲಾಡಿಗಳಂತೂ ಇಡೀ ಕನ್ನಡಿಗರು ಎಲ್ಲೆಲ್ಲಿದ್ದಾರೆ ಪ್ರಪಂಚದಾದ್ಯಂತ ಎಲ್ಲರಿಗೂ ಇಷ್ಟ ಆದಂಥ ಹುಡುಗ, ಭಾಳ ಬೇಗ ನಮ್ಮನ್ನು ಬಿಟ್ಟು ಹೋದ ಅಂತ ಅನಿಸುತ್ತೆ. ನಿಜವಾಗ್ಲೂ ರಾಕೇಶ್ಗೋಸ್ಕರನಾದ್ರೂ ನೀನು ಇನ್ನೊಂದ್ಸಲಿ ಸಿನಿಮಾ ನೋಡೋಕೆ ಹೋಗ್ಬೇಕು ಅನ್ನೋಷ್ಟು ಇಷ್ಟ ಆಗ್ಬಿಟ್ಟಿದೆ. ಆ್ಯಂಡ್ ಅಜನೀಶ್, ಇಡೀ ಸಿನಿಮಾದಲ್ಲಿ ನಮ್ಮ ಶೆಟ್ರು ಒಂದು ಕಡೆ ಆದರೆ ಇನ್ನೊಂದು ಹೀರೋ ಅಂದರೆ ಅಜನೀಶ್. ಅದ್ಭುತವಾದ ಬ್ಯಾಕ್ಗ್ರೌಂಡ್ ಸ್ಕೋರ್, ಹಾಡುಗಳು ಅಂತ ಏನು ಅಂಥ ಹಾಡುಗಳು ಅಂತ ಇಲ್ಲವೇ ಇಲ್ಲ ಈ ಸಿನಿಮಾದಲ್ಲಿ. ಆಲ್ ಸಿಚುಯೇಷನಲ್ ಸಾಂಗ್ಸ್, ಹಂಗೆ ಹೀರೋಯಿನ್ ಸಾಂಗ್ ಒಂದು ಸಾಂಗು, ಇದಕ್ಕೊಂದು ಸಾಂಗು, ಅದಕ್ಕೊಂದು ಸಾಂಗು ಅಂತಿಲ್ಲ. ಬಟ್ ವರಾಹ ರೂಪಂ ತಿರ್ಗಾ ಬರುತ್ತೆ, ಭಾಳ ಖುಷಿಯಾಗುತ್ತೆ. ಬಟ್ ಅದು ಬಿಟ್ಟರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾನೆ ಕೊಟ್ಟಿದ್ದಾನೆ ಮನುಷ್ಯ, ಯಪ್ಪ ದೇವ್ರೇ. ಅಜನೀಶ್ ಅವರೇ, hats off to you. And ಇನ್ನೊಂದು, ಹಾಂ, ನನ್ನ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಆ್ಯಕ್ಚುಲಿ, ನಾವೆಲ್ಲ ಒಂದೇ ಏರಿಯಾ ವಿದ್ಯಾಪೀಠದಲ್ಲಿ ಬೆಳೆದಿದ್ದು, ಸಿನಿಮಾಟೋಗ್ರಫರ್ ಅರವಿಂದ್, ಚಿ ಗುಂಡ ಗುಂಡ ಅಂತ ಕರಿತಾ ಇದ್ವಿ ನಾವು ಆ್ಯಕ್ಚುಲಿ. ಚಿಕ್ಕ ಹುಡುಗ ಇದ್ದಾಗಿದ್ದ ನೋಡಿದ್ದೀನಿ ನಾನು, I mean ನಾನು ಚಿಕ್ಕ ಹುಡುಗ ಇದ್ದೆ ಅವಾಗ. ನಾವೆಲ್ಲ ಒಂದೇ ಕಾಂಪೌಂಡಲ್ಲೆಲ್ಲ ಆಟ ಆಡ್ಕೊಂಡು ಬೆಳೀತಾ ಇದ್ವಿ. ನರಸಿಂಹಮೂರ್ತಿ ಅಂಕಲ್ ಅಂತ ಅವ್ರ ಮನೆಗೆ ಹೋಗಿ ನಾವೆಲ್ಲ ಒಟ್ಟಿಗೆ ಆಟ ಆಡ್ತಾ ಇದ್ವಿ. ವಾಡ ಒಂಥರ ಮ್ಯಾಜಿಕಲ್ ವರ್ಕ್ ಅಂತಲೇ ಹೇಳ್ಬೋದು, ಅಮೇಝಿಂಗ್ ಆಗಿದೆ. ಸೊ ಇದೆಲ್ಲ ಇರೋಂಥ ಈ ಒಂದು ಸಿನಿಮಾ ಒಂದು ಎಕ್ಸ್ಪೀರಿಯನ್ಸ್ ರೀ, ಅದ್ಭುತವಾದ ಸಿನಿಮಾ.
ದಯವಿಟ್ಟು ನೀವೆಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ. ಓ ಟಿ ಟಿಲಿ ಬರುತ್ತೆ ಬಿಡಿ, ಅಮೆಝಾನ್ ಪ್ರೈಮ್ ಅಂತ ಹಾಕ್ಬಿಡ್ತಾರೆ ಅಲ್ಲಿ. ಬಟ್ ಆದರೂ ಎಲ್ಲೋ ಒಂದು ಕಡೆ ಥಿಯೇಟ್ರಲ್ಲಿ ನೋಡಿದ್ರೆ ಆ ಆ ಎಫೆಕ್ಟೇ ಬೇರೆ. ಝೀ ಅವರು ತೊಗೊಂಡ್ಯಾರೆ ಅಂತ ಅನ್ಕೋತೀನಿ, if I am not wrong.
Television rights.
So ಅದೊಂಥರ ಖುಷಿ, ಯಾಕಂದ್ರೆ I belong to Zee Kannada. So ಮತ್ತೊಮ್ಮೆ entire team of Kantara amazing work. ನಾನಂತೂ ಭಾಳ ಖುಷಿಯಾಗಿದ್ದೀನಿ. ಯಾರಿಗಾನ ಇಷ್ಟ ಆಗಿಲ್ಲ ಅಂದರೆ ಏನು ಗುರು ನೀನು ಹೇಳ್ತೀಯ ನನಗಾಗಿಲ್ಲ ಕಮೆಂಟ್ಗಳು ಹಾಕ್ಕೊಳ್ಳಿ, ಬೇಜಾರಿಲ್ಲ. ಬಟ್ ಯಾರಿಗೆ ಈ ಸಿನಿಮಾ ನೋಡಿ ನಿಮಗೂ ನನ್ನ ಥರನೇ ಒಂಥರ ವಾವ್ ಅನಿಸ್ತು. ಅದರಲ್ಲಿ ಒಂದು ಬರುತ್ತೆ ಓ ಅಂತಾರೆ ಗೊತ್ತಾ, ನಾವೆಲ್ಲ ಆಡಿಯನ್ಸ್ ಹಂಗಿದೆ ವಾವ್ ಅಂದಂಗಿದೆ ಇದು. ನೀವು ನಂಬಲ್ಲ, ನಾವೆಲ್ಲ ರಿಕ್ಲೈನರ್ ತೊಗೊಂಡಿದ್ದೆ, ಸೋಫಾ ಮೇಲೆ ಕೂತ್ಕೊಂಡು ಆರಾಮಾಗಿ ನೋಡೋಣ ಅಂತ. ಕಾಲು ಚಾಚ್ಕೊಂಡಿದ್ದವನು ಕ್ಲೈಮ್ಯಾಕ್ಸ್ ಬರ್ತಾ ಇದ್ದಂಗೆ ಸೋಫಾನ ಫುಲ್ಲು ಬೆಂಡ್ ಮಾಡಿಕೊಂಡು ಕೈ ಮುಕ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ಒಂದು ಸಜೆಷನ್ನು, ಯಾರಿಗೆಲ್ಲ ಈ ದೈವ ಭಕ್ತಿ ಜಾಸ್ತಿ ಇದೆಯೋ, ದೇವ್ರ ಬಗ್ಗೆ ಸ್ವಲ್ಪ ನಿಮಗೆ ಗೊತ್ತಿಲ್ಲ ಅಂದ್ರೆ ಕೈ ಮುಗಿಬೇಕು ಅಂತ ಅನ್ಸುತ್ತೋ, ರೆಕ್ಲೈನರ್ ಸೀಟ್ ತಗೋಬೇಡಿ. ನಿಮಗೆ ಗೊತ್ತಿಲ್ಲ ಒಂದು ಮೂವತ್ತು ಸಲ ಕಮ್ಮಿ ಮಾಡ್ತೀರಾ, ಅದನ್ನು ಕೆಳಗಿಳಿಸ್ಬಿಟ್ಟು ಹಿಂಗೆ ಕೈ ಮುಕ್ಕೊಂಡು ಕೂತಿರ್ತೀರ, ಅಯ್ಯೋ ಅಲ್ಲಿ ಕಾಣ್ತಾ ಇದೆ ದೇವ್ರು ಕಾಣಿಸ್ತಾರೆ ಅಂದ್ಬಿಟ್ಟು ಕಾಲು ಮಾಡಿಸ್ಕೋತೀರಾ. ರೆಕ್ಲೈನರ್ ತಗೊಳಕ್ಕೆ ಹೋಗ್ಬಿಡಿ. ಒಟ್ಟಿನಲ್ಲಿ ಈ ಒಂದು ಸಿನಿಮಾ ಮಿಸ್ಸೇ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನೋಡೋಣ ನೆಕ್ಸ್ಟ್ ಇದೇ ಥರ ಒಂದು ರಿವ್ಯೂ ಮಾಡುವಂಥ ಸಿನಿಮಾ ಯಾವ್ದಾನ ಬಂದರೆ ಖಂಡಿತವಾಗಿ ರಿವ್ಯೂ ಮಾಡ್ತೀನಿ. ಅದು ಬಿಟ್ಟು ಬೇರೆ ಬೇರೆ ಬ್ಲಾಗಲ್ಲೆಲ್ಲ ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿನಿ. ಇಷ್ಟೊತ್ತು ತನಕ ಪಾಪ ಕೈ ನೋವಿಸ್ಕೊಂಡು ವೀಡಿಯೋ ಮಾಡಿದ್ದ ನೆಂಡ್ರು, thank you Bangari, thank you ಚಿನ್ನ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬೇರೆ ವ್ಲಾಗ್ಗಳು, ಹಿಂದಿನ ವ್ಲಾಗ್ಗಳು, ಮುಂದಿನ ವ್ಲಾಗ್ಗಳು ಎಲ್ಲ ನೋಡಬೇಕು ಅಂದ್ರೆ Niranjan Deshpande ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Lots of love, thank you.